ಸ ಮತ್ತೆ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇದು ಕೇವಲ ಒಂದು ವಿಡಿಯೋ ಅಷ್ಟೇ. ಏನು ವಿಡಿಯೋ ಅಪ್ಪ ಸಂಪತ್ ಇವತ್ತು ಮಾಡ್ತಾ ಇದೀಯ ಅಂದರೆ, ಅಂಥ ವಿಡಿಯೋ ಏನು ಮಾಡಿಲ್ಲ, ಸುಮ್ಮನೆ ಆನೆ ಜೊತೆ ಇದ್ದೆ. ಆವಾಗ ಈ ತುಂಬ ಬಿಸಿಲು ಇರೋ ಕಾರಣದಿಂದ, ಇಲ್ಲಿ ನಾವಿರೋ ಜಾಗದಲ್ಲಿ ತುಂಬ ಬಿಸಿಲು ಇರೋ ಕಾರಣದಿಂದ ಈ ಆನೆ ಡೈಲಿ ನಮ್ಮ ಆನೆ ಒಂದು ಕೆರೆ ಹತ್ರ ಬಂದು ನೀರು ಹಾಕೊಂಡು ಹೋಗ್ತಾ ಇರ್ತದೆ. ಅವನು ನೀರ ಹೆಂಗೆ ಸ್ನಾನ ಮಾಡ್ತಾನೆ, ಯಾವತ್ತು ನೋಡಿದ್ರು ಕ್ಯಾಂಪಿಗೆ ನಾವು ಹೋಗುವಾಗ ನಾನು ಮೇಲೆ ಆನೆ ಮೇಲೆ ಕುತ್ಕೊಂಡು ಹೋಗಲ್ಲ. ಏನಕ್ಕಂದರೆ ಮೈ ಫುಲ್ ಕೆಸರು ಹಾಕಿರ್ತಾನೆ. ಏನಕ್ಕಂದರೆ ಡೈಲಿ ಬರೋದು ಕೆಸರು ಹಾಕೊಳ್ಳೋದು ಕೆಸರು ಹಾಕೊಳ್ಳೋದು ಅದೇ ಮಾಡ್ತಾ ಇರ್ತಾನೆ. ಅದಕ್ಕೆ ಇವತ್ತು ಆ ಕೆಸರು ಹಾಕೋ ವಿಡಿಯೋ, ನಮ್ಮ ಆನೆ ಹೆಂಗೆ ಸ್ನಾನ ಮಾಡಿ ಮೈ ಫುಲ್ ಕೆಸರು ಹಾಕ್ಕೊಂಡು ಹೆಂಗೆ ಬಿದ್ದು ಉರುಳಾಡಿ ಹೋಗುತ್ತೆ ಅನ್ನೋದ್ರ ಬಗ್ಗೆನೇ ಒಂದು ವಿಡಿಯೋ ಇದು. ಯಾರಾದರೂ ನೋಡಿಲ್ಲ ಅಂದರೆ ನಮ್ಮ ಆನೆ ವಿಡಿಯೋನ, ಹೊಸದಾಗಿ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಲೈಕ್ ಮಾಡ್ಕೊಳ್ಳಿ, ಒಂದು ಕಮೆಂಟ್ ಮಾಡಿ, ಒಂದು ಸಬ್ಸ್ಕ್ರೈಬರ್ ಮಾಡೋದು ಮಾತ್ರ ಮರಿಬೇಡಿ. ನಿಮ್ಮ ಸಪೋರ್ಟ್ ಇವಾಗನೇ ಬೇಕಾಗಿರೋದು. ತುಂಬ ತುಂಬ ವೀಡಿಯೋ ಮಾಡ್ತಾ ಇರ್ತೀನಿ, ಓಕೆನಾ? ಬನ್ನಿ ಇವಾಗ ವೀಡಿಯೋ ನೋಡೋಣ, ಆಯಿತಾ? ಏನು ಮಾತಾಡಿಲ್ಲ, ಸುಮ್ಮನೆ ಮಾತಾಡ್ತಾ ಇದ್ದೀನಿ, ಅವ್ನು ಹಂಗೆ ಮಾಡ್ತಾವನೆ ಹಿಂಗೆ ಮಾಡ್ತಾವನೆ ಅಂತ ಬೇರೆ ಏನು ಅನ್ಕೋಬೇಡಿ. ಸುಮ್ಮನೆ ಕೇವಲ ಇದೊಂದು ವೀಡಿಯೋ ಅಷ್ಟೇ. ನಿಮ್ಮ ಒಂದು ಖುಷಿಗೆ, ನಿಮ್ಮ ನಿಮ್ಮ ಒಂದು ಪ್ರೀತಿಗೆ ನಮ್ಮ ಆನೆ ವೀಡಿಯೋ ನಿಮಗೆ ತೋರಿಸ್ತಾ ಇದ್ದೀನಿ ಇವತ್ತು, ಕೆಸರು ಹಾಕೋ ವೀಡಿಯೋನ ಅಷ್ಟೇ ಇದು. ಇದರಲ್ಲಿ ಏನು ದೊಡ್ಡ ವಿಷಯ ಏನಿಲ್ಲ, ಸುಮ್ಮನೆ ವೀಡಿಯೋ ಮಾಡ್ತಾ ಇದ್ದೀನಿ, ಓಕೆನಾ? ಬನ್ನಿ ವೀಡಿಯೋ ನೋಡಿ, ಜಾಸ್ತಿ ಮಾತ್ರ ತುಂಬ ಉದ್ದಾಗೋಯ್ತದೆ. ಸರಿ ಬಾಯ್, ಬನ್ನಿ. ನೋಡ್ತಾ ಇರ್ಬೋದು ನಮ್ಮ ಆನೆ ಪೋಸ್ ಯಾವ ಥರ ಇದೆ ಅಂತ. ಸುಮ್ಮನೆ ಆನೆ ಬಿಟ್ಬಿಟ್ಟು ಇಲ್ಲಿದ್ದೋ ಬಂದ್ಬಿಟ್ಟು ಚೆನ್ನಾಗಿ ಸ್ನಾನ ಮಾಡ್ತಾವನೆ, ಆಟ ಆಡ್ತಿದ್ದಾನೆ ಕೆರೆಯಲ್ಲಿ. ಅದನ್ನೇ ನಿಮ್ಗೆ ತೋರ್ಸೋಣಂತಲೇ ಈ ವಿಡಿಯೋ ಮಾಡ್ತಾ ಇರೋದು. ಸುಮ್ಮನೆ ಆದ್ರೂ ನೋಡಿ ಯಾವ ಥರ ಸರ್ಕಸ್ ಮಾಡ್ತಾವನೆ. ಕೊನೆ ತನಕ ವಿಡಿಯೋ ನೋಡಿ. ನಾನು ಸುಮ್ಮನೆ ಕೂತ್ಕೊಂಡಿದ್ದೆ ಇಲ್ಲೇ, ಏನಪ್ಪ ಮಾಡ್ತಾವನೆ ಅಂತ ನೋಡ್ತಾ ಇರ್ಬೋದು. ನಮ್ಮ ಕಾಡು ಹೇಗಿದೆ, ನಮ್ಮ ಆನೆ ಏನು ಮಾಡ್ತಾವನೆ, ಎಲ್ಲ ಆಟ ಆಡ್ತಾವನೆ, ಬಿದ್ದು ಉರುಳಾಡ್ತಿದ್ದ. ಬಿಸಿಲಲ್ವ ಈ ಕಡೆ, ಹಂಗಾಗಿ ಫುಲ್ ಕೆಸರು ಹಾಕೊಳ್ತಾವನೆ. ಇದನ್ನ ನಿಮ್ಗೆ ತೋರ್ಸೋಣಂತಾನೆ ನಾನು ಈ ಒಂದು ವೀಡಿಯೋ ಮಾಡ್ತಾ ಇದ್ದೀನಿ. ಹೊಸದಾಗಿ ಯಾರಾದ್ರು ನೋಡ್ತಾ ಇದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಯಾವ ಥರ ಪ್ಲೇಸ್ ಚೆನ್ನಾಗಿದೆಯಲ್ಲ. ಮಾತಾಡಿಲ್ಲ ಆದರೆ ಚೆನ್ನಾಗಿ ಸ್ನಾನ ಮಾಡ್ತಾನೆ ನೋಡಿ. ಯಾವ ಥರ ನೋಡಿ. ಇಲ್ಲೇ ಮೇಯ್ಕೊಂಡಿದ್ದ, ಹಿಂಗೆ ಬಂದ, ಹಿಂಗೆ ಬಂದು ಇವಾಗ ಫುಲ್ಲು ಇದು ಮಾಡ್ತಾವನೆ ನೋಡಿ. ಆಗ್ಲೇ ಮಾಡಬೇಕಿತ್ತು ವೀಡಿಯೋ, ಚೆನ್ನಾಗಿತ್ತು. ಲೇಟಾಗಿ ಮಾಡಿಬಿಟ್ಟೆ ನಾನು. ಸುಮ್ಮನೆ ನೋಡ್ತಾ ಇದ್ದೆಲ್ಲ, ಇದನ್ನೇ ನಿಮ್ಗೆ ತೋರ್ಸೋಣ ಅಂತ ಅಂದ್ಕೊಂಡು ಮಾಡಿರೋದು ವೀಡಿಯೋ.
ನೋಡಿ ಕೆಸರಾಗ್ತಾವ್ ನೋಡಿ, ನೀಟಾಗಿ ಉಜ್ಕೊಂಬಂದಿದ್ದು ಕೆಸರಾಗ್ತಾವ್ ನೋಡಿ. ಮೈಯಲ್ಲೆಲ್ಲ ಕೆಸರು ಹಾಕೊಳ್ಳೋದು ಅದೇ ಒಂದು ಇವಂದು. ಆ ಇವನಂತಲ್ಲ, ಎಲ್ಲಾನೇ ಒಂದೇ. ಕೆಸರು ಕಂಡ್ರೆ ಏನೋ ಒಂದು ಪ್ರೀತಿ ಅವುಗಳಿಗೆ, ಮೈ ಫುಲ್ ಕೆಸರು ಹಾಕೊಳ್ಬಿಡ್ತದೆ. ಇನ್ನೊಂದು ಕೆಸರು ಏನಕ್ಕೆ ಆಗ್ತಾ ಇದೆ ಅಂದರೆ ತುಂಬ ಬಿಸಿಲು ಇರ್ತದಲ್ವಾ, ನೋಡ್ತಾ ಇರ್ಬೋದು. ತುಂಬ ಬಿಸಿಲು ಇರೋ ಒಂದು ಕಾರಣದಿಂದ ಏನು ಮಾಡ್ತವೆ, ಕೆಸರು ಹಾಕ್ಕೊಳ್ತದೆ. ಕೆಸರು ಹಾಕ್ಕೊಂಡು ಪಾಪ ಅವುಗಳ ಪಾಡಿಗೆ ಯಾವ ಥರ ಕಿತ್ಕೊಂಡು ತಿಂತಾ ಇರೋದು ನೀವು ನೋಡ್ತಾ ಇರ್ಬೋದು ನೋಡಿ. ಬಾಯಿಗೆ ತೆಗೆದು ಬಾಯಿ ಹಾಕ್ಬಿಟ್ಟ. ಮತ್ತೆ ನೋಡ್ತಾ ಇರ್ಬೋದು, ಇಲ್ಲಿ ಹೋಗ್ಬಿಟ್ಟು ಇಲ್ಲಿನೂ ನೀರು ಹಾಕ್ತವನೆ ನಮ್ಮನೆ, ನೀರೆಲ್ಲ ಕೆಸರು ಹಾಕ್ತವನೆ. ನೋಡ್ತಾ ಇರ್ಬೋದು, ಮೈ ಫುಲ್ ಕೆಸರು. ಕಾಡಾನೆ ಅನ್ಕೋಬೇಡಿಯಪ್ಪ, ನಮ್ಮನೆ ಇದು. ಪಲ್ಟಿ ಹೊಡಿಬೇಕಿತ್ತು, ಯಾಕೆ ಪಲ್ಟಿ ಹೊಡೆದಿಲ್ಲ ಅಂತ ನೋಡ್ತಾ ಇದ್ದೀನಿ ನಾನು. ಹತ್ತಿರ ಹೋಗಿ ವಿಡಿಯೋ ಮಾಡೋಣ, ತುಂಬ ದೂರದಲ್ಲಿದ್ದೀನಿ ನಾನು. ಬನ್ನಿ ಹತ್ ಹತ್ರದಲ್ಲಿ ಹೋಗಿ ವಿಡಿಯೋ ಮಾಡೋಣ. ಬನ್ನಿ ಹಂಗೆ ನೋಡ್ಕೊಬರೋಣ. ಕೆಸರಲ್ಲಿ ಹೆಂಗೆ ಆಟ ಆಡ್ತಾವನೆ ಅಂತ ನೀವು ನೋಡ್ಬೋದು.
ನೋಡಿ ಯಾವ ಥರ ಇದ್ದಾನೆ ನೋಡಿ. ಬಿಟ್ರೆ ನಮ್ಮನ್ನ ಕೆಸರು ಮಾಡಕ್ ಬಿಡ್ತಾನೆ ಇವನು. ಸೈಡಲ್ಲಿದ್ದರೆ ಒಳ್ಳೇದು. ಅವ್ನ ಮುಖನ ವಿಡಿಯೋ ಮಾಡೋಣ ಇರಿ. ಏಯ್ ಎಲ್ಲೇ ಕೆಸರು ಹಾಕೋಬಿಟ್ಟ ನೋಡ್ತಾ ಇರ್ಬೋದು. ಕೆಸರು ಹಾಕಿ ಹೆಂಗ್ ಗೌಜಿ ಆಗಿದ್ದಾನೆ ಅಂತ. ಹೋಗ್ತಾವನೆ. ಮರ ಗಿರ ಉಜ್ಜಕ್ಕೆ ಹೋಗ್ತಾ ಇರೋದು. ಕೆಸರು ಹಾಕೋದು, ಮರ ಉಜ್ಜೋದು. ಏನು ಮಾಡ್ತಾವನೆ ಅಂದರೆ ಮರ ಉಜ್ತಾವನೆ. ಕೆಸರಾಕಿ ಸ್ನಾನ ಮಾಡೋದು. ಈಗ ನಾವು ಮೈಕೈ ಉಜ್ಕೊಳ್ಳೋಕ್ಕೆ ಏನು ಇದು ಮಾಡ್ತೀವಿ, ಸೇಮ್ ಅದೇ ಥರ ಆನೆಗಳು ಅಷ್ಟೇ ಈ ಥರ ಮರ ಗಿಡಕ್ಕೆ ಉಜ್ಜೋದು ಜಾಸ್ತಿ ಕೆಸರಾಕಿ. ಸೇಮ್ ಕಾಡಾನೆ ಥರನೇ ಕಾಣ್ತಾವನೆ. ಎಷ್ಟು ನೀಟಾಗಿ ಉಜ್ತಾವನೆ ನೋಡ್ತಾ ಇರ್ಬೋದು ನೀವು.
ನೋಡ್ತಾ ಇರಿ ಹೆಂಗಿದೆ ನೋಡಿ, ಏನು ಮಾಡ್ತಾವನೆ ಅಂತ. ಕಲರ್ ಕೊಟ್ಟಿದ್ದು ನಾನೇ, ಹೆಂಗೆ ಕಾಣ್ತಾವನೆ ಅಂತ ನೋಡೋಕ್ಕೆ. ಈ ಥರ ಎಲ್ಲ ಯಾರು ವೀಡಿಯೋ ಮಾಡಿ ನಿಮ್ಗೆ ತೋರಿಸಿರಲ್ಲ, ನಾನು ತೋರಿಸ್ತಾ ಇದ್ದೀನಿ. ದಯವಿಟ್ಟು ಲೈಕ್ ಮಾಡ್ಕೊಳ್ಳಿ. ಸ್ವಲ್ಪ ಹೊತ್ತು ಅದು ಸ್ವಲ್ಪ ಒಣಗೋ ತನಕ, ಆಮೇಲೆ ಮತ್ತೆ ಇಲ್ಲಿಗೆ ಬರುತ್ತೆ, ಆ ಕೆಸರಲ್ಲಿ ಆಟ ಆಡುತ್ತೆ. ಕಾಡಾನೆ ಥರನೇ ಕಾಣ್ತಾವನೆ ಆ ಗಂಟೆ ಇಲ್ಲಂದರೆ ಅಲ್ವಾ? ಸಖತ್ತಾಗಿದೆ. ನೋಡಿದ್ರೆ ಅಷ್ಟು ಈಸಿಯಾಗಿ ಗೊತ್ತಾಗಲ್ಲ, ಕಾಡಾನೆ ಅಂದ್ಕೊಡ್ತಾರೆ ಎಲ್ಲ ನೋಡಿದ್ರೆ ಅಲ್ವಾ? ವಿಡಿಯೋ ನೋಡಿದ್ರಲ್ಲ ನೋಡಿ, ಬಾಯಲ್ಲಿ ಕಚ್ಚಿ ಮುರಿತಾವನೆ. ಅಯ್ಯಯ್ಯೋ, ಇದೊಂದು ಬೆರಳು ಅಡ್ಡ ಐತಲ್ವಾ? ಇಷ್ಟೇ ವಿಡಿಯೋ ಜಾಸ್ತಿ ಇದು ಮಾಡಿದ್ರೆ ಜಾಸ್ತಿ ತುಂಬ ಉದ್ದ ವಿಡಿಯೋ ಬಾಗೋಯ್ತದೆ, ಆಯಿತಾ? ನೋಡಿ ಇರ್ಬೋದು ನಮ್ಮ ಆನೆ ಏನು ಮಾಡ್ತಾ ಇದೆ ಅಂತ. ದಯವಿಟ್ಟು ನೋಡಿರ್ತೀರ ಅಂದ್ಕೊಂಡಿದ್ದೀನಿ. ಕಮೆಂಟ್ ಮಾಡದೆ ಮಾತ್ರ ಹೋಗಬೇಡಿ, ಕಮೆಂಟ್ ಮಾಡಿಬಿಡಿ, ಓಕೆನಾ? ಬಾಯ್ ಬಾಯ್.